ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನಿಂದ ಪ್ರತಿನಿತ್ಯ ದಿನಕ್ಕೊಂದು ಕಾವ್ಯವಾಚನ ನಿಮ್ಮ ಮುಂದೆ ಬರಲಿದೆ. ಇಂದಿನ ಕಾವ್ಯವಾಚನ ಶಕುಂತಲಾ ಶ್ರೀನಿವಾಸರವರು ಬರೆದಿರುವ ಹಾರುವ ಹಕ್ಕಿ ಎಂಬ ಕವನ ಸಂಕಲನದಿಂದ ಆರಿಸಿದ ಮೊಬೈಲ್ ಎಂಬ ಶೀರ್ಷಿಕೆಯ ಕವನ. ಮೊಬೈಲ್. ನೀನಿಲ್ಲದ ಮನೆಯಿಲ್ಲ, ನಿನಗೊಲಿಯದ ಮನವಿಲ್ಲ, ಜಗವೇ ಇರುವುದು ನಿನ್ನಲ್ಲಿ, ನೀನಿರುವೆ ಎಲ್ಲರ ಅಂಗೈಯಲ್ಲಿ. ರವಿಕಿರಣ ಧರೆ ತಾಗುವ ಮುನ್ನ ನೀ ತೆರೆಸುವೆ ಎಲ್ಲರ ಕಣ್ಣ. ಹಿಂದೆ ಎದ್ದಾಗ ದೈವದರ್ಶನ, ಇದೀಗ ಎಲ್ಲರಿಗೂ ನಿನ್ನದೇ ಆಲಿಂಗನ. ಒಳಿತು ಕೆಡುಕುಗಳ ಆಗರ ನೀನು, ಜೀವನದ ಪಾಠ ಕಲಿಸುವೆ ನೀನು. ದಾರಿ ತಪ್ಪಿದರೆ ಮಣ್ಣಾಗುವೆ ನಾನು, ಅಭಿವೃದ್ಧಿಯ ಜೀವಾಳ ನೀನು. ದೂರದವರನ್ನು ಹತ್ತಿರವಾಗಿಸುವೆ, ನಮ್ಮನ್ನು ನಮ್ಮವರಿಂದ ದೂರಗೊಳಿಸುವೆ, ವಾಸ್ತವತೆಗೆ ನಮ್ಮನ್ನು ದೂರವಿರಿಸುವೆ, ನಿನ್ನ ಮಹಿಮೆ ತೋರಿ ಜಗವನ್ನೇ ಆಡಿಸುವೆ. ನಮಸ್ಕಾರ, ಧನ್ಯವಾದಗಳು. ಶಕುಂತಲಾ ಶ್ರೀನಿವಾಸರವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಮತ್ತೊಮ್ಮೆ ನಮಸ್ಕಾರ.